ಹಾಯ್, ಹಲೋ, ನಮಸ್ಕಾರ, ಗುಡ್ ಈವ್ನಿಂಗ್. ಹೇಗಿದ್ದೀರಾ ನೀವೆಲ್ಲರೂ? ನಾನು ಕೂಡ ಚೆನ್ನಾಗಿದ್ದೇನೆ. ಇವತ್ತು ನಾನು ಸಂಜೆ ಹೊತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ ಅಂತ ಹೇಳಿದರೆ, ಇವತ್ತು ಏನೋ ಸ್ಪೆಷಲ್ ನಮ್ಮ ಮನೇಲಿ ಮಾಡ್ತಿದ್ದಾರೆ, ಮಳೆಗಾಲದೇ ಸ್ಪೆಷಲ್ ಪತ್ರೊಡೆ ರೆಸಿಪಿ. ಇವಳೇನು ಯಾವಾಗ ನೋಡಿದರೆ ಕೂಡ ಪತ್ರೊಡೆ ಪತ್ರೊಡೆ ಅಂತ ಹೇಳ್ತಿದ್ದಾಳೆ ಅಂತ ಅನ್ಕೋಬೇಡಿ. ಪತ್ರೊಡೆ ಬೇರೆ ಬೇರೆ ರೀತಿಯಲ್ಲಿ ತಯಾರಿಸ್ತಾರೆ. ಸೊ ನಮ್ಮ ಮನೇಲಿ ಈ ಎರಡು ಮೆಥಡಲ್ಲಿ ಮಾಡ್ತಾರೆ. ಮೊನ್ನೆಯದು ನಾವು ತೋರಿಸೋದು ಗಸಿ ರೀತಿಯಲ್ಲಿ, ಇವತ್ತು ಏನೋ ಎಲೆಗೆ ಹಚ್ಚಿ ಬ್ರೇಕ್ಫಾಸ್ಟಿಗೆ ಯೂಸ್ ಆಗೋ ಥರ ಒಂದು ರೆಸಿಪಿಯನ್ನು ನಾವು ತಯಾರಿಸ್ತಿದ್ದೇವೆ. ಅದನ್ನು ಮಾಡಿ ತೋರಿಸಿದ್ದಾರೆ ನನ್ನ ಅಮ್ಮ, ಅವರೇ ಅಲ್ಲ ಶೆಫ್. ಸೊ ಅವರೀಗ ನಮಗೆ ತಿಳಿಸಿಕೊಡ್ತಾರೆ, ಬನ್ನಿ ನಾವು ನೋಡುವ.
ಇವತ್ತು ನಾವು ಎಲೆಗೆ ಹಚ್ಚಿ ಮಾಡುವ ಪತ್ರೊಡೆಯನ್ನು ಮಾಡ್ತಾ ಇದ್ದೇವೆ. ಇವತ್ತು ಇದೊಂದು ಬ್ರಾಹ್ಮಣರ ಶೈಲಿಯ ಪತ್ರೊಡೆ. ಜಾಸ್ತಿಯಾಗಿ ಅವರು ಬ್ರಾಹ್ಮಣರು ಇದನ್ನು ಜಾಸ್ತಿಯಾಗಿ ಮಾಡೋದು. ಆದರೆ ಇವತ್ತು ಈಗ ನಮಗೆ ಸಹ ಅದರ ಟೇಸ್ಟ್ ಸಿಕ್ಕಿದ್ದರಿಂದ ಇವತ್ತು ಈ ರೆಸಿಪಿಯನ್ನು ಮಾಡ್ತಾ ಇದ್ದೇವೆ. ಅದಕ್ಕಾಗಿ ನಾನು ಬೆಳಿಗ್ಗೆನೆ ಒಂದು ಕೆ ಜಿ ಅಕ್ಕಿಯನ್ನು ನೆನೆಯಲಿಕ್ಕೆ ಹಾಕಿದ್ದೆ. ಅರೆ ಬೆಳ್ತಿಗೆ ಇಡ್ಲಿ ಮಾಡುವ ರೈಸ್ ಇದು. ಬೆಳ್ತಿಗೆ ಅಕ್ಕಿ ಸಹ ಯೂಸ್ ಮಾಡ್ತಾರೆ, ಆದರೆ ಸಹ ನಾನು ಅರೆ ಬೆಳ್ತಿಗೆಯನ್ನು ಹಾಕಿದ್ದೇನೆ. ಇದೊಂದು ನಾಲ್ಕು ಗಂಟೆ ಆದರೂ ನೆನೆಯಬೇಕು ಅರೆ ಬೆಳ್ತಿಗೆ. ಮತ್ತು ಅದಕ್ಕೆ ಬೇಕಾದ ಎಲ್ಲ ಸಾಮಗ್ರಿಗಳನ್ನು ನಾನಿಲ್ಲಿ ಇಟ್ಟಿದ್ದೇನೆ. ಒಂದು ಹತ್ತು ಬ್ಯಾಡಗಿ ಮೆಣಸಿನ, ಒಂದು ಸ್ಪೂನ್ ಮೆಂತೆ, ಒಂದು ಎರಡು ಟೇಬಲ್ ಸ್ಪೂನು ಕೊತ್ತಂಬರಿ, ಅರ್ಧ ಟೀ ಸ್ಪೂನು ಸಾಸಿವೆ, ಒಂದು ಟೀ ಸ್ಪೂನ್ ಜೀರಿಗೆ, ಮತ್ತೊಂದು ಮೂರು ನಾಲ್ಕು ಸ್ಪೂನು ಉದ್ದಿನಬೇಳೆ, ಒಂದು ಮೂರು ಎಸಳು
ಕರಿಬೇವಿನ ಸೊಪ್ಪು,
ಕರಿಬೇವಿನ ಸೊಪ್ಪು, ಸ್ವಲ್ಪ ಅರಸಿನ ಹುಡಿ. ಇದಕ್ಕೆ ಹಾಕಲಿಲ್ಲ ನಾನು, ಯಾಕೆಂದ್ರೆ ಇದು ಫ್ರೈ ಮಾಡಲಿಕ್ಕೆ ಉಂಟು. ಸ್ವಲ್ಪ ಲೈಟಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡದೆ ಕೆಲವರು ಹಾಕ್ತಾರೆ, ಆದರೂ ಫ್ರೈ ಮಾಡಿದ್ರೆ ಸ್ವಲ್ಪ ಪರಿಮಳ, ಮತ್ತೆ ಸ್ವಲ್ಪ ಬೇಕಾದಷ್ಟು ಸ್ವಲ್ಪ ಹುಳಿ, ಜಾಸ್ತಿ ಹಾಕಬೇಡಿ, ಸ್ವಲ್ಪ ಇಷ್ಟು ಹುಳಿ. ನೀವು ಬೇಕಾದರೆ ಟೇಸ್ಟಿಗೆ ನೋಡಿ ಹಾಕಿ. ಸ್ವಲ್ಪ ಬೆಲ್ಲ, ಬೆಲ್ಲ ನಿಮ್ಮ ರುಚಿಗೆ ತಕ್ಕದ್ದು. ಕೆಲವರಿಗೆ ಸ್ವಲ್ಪ ಸ್ವೀಟ್ ಬೇಕು, ಕೆಲವರಿಗೆ ಸ್ವಲ್ಪ ಲೈಟ್ ಸ್ವೀಟ್, ಅದರಿಂದ ನಿಮ್ಮ ರುಚಿಗೆ ತಕ್ಕಷ್ಟು ನೀವು ಯೂಸ್ ಮಾಡಿ. ಮತ್ತು ಒಂದು ಮೀಡಿಯಂ ತೆಂಗಿನ ತುರಿ. ಇಷ್ಟನ್ನು ನಾನು ರೆಡಿ ಮಾಡಿ ಇಟ್ಟಿದ್ದೇನೆ. ಈಗ ನಾನು ಇದನ್ನು ಫ್ರೈ ಮಾಡ್ತೇನೆ. ಈ ಎಲ್ಲ ಸಾಮಗ್ರಿಗಳನ್ನು ನಾನು ಲೈಟಾಗಿ ಫ್ರೈ ಮಾಡ್ತೇನೆ. ಹುಳಿ ಒಂದು ಬಿಟ್ಟು, ಹುಳಿಯನ್ನು ನಾನು ಇದರಲ್ಲಿ ಇಡ್ತೇನೆ.
ತೆಂಗಿನಕಾಯಿ,
ತೆಂಗಿನ ತುರಿ ಫ್ರೈ ಮಾಡಲಿಕ್ಕಿಲ್ಲ, ಖಾಲಿ ಸಾಮಗ್ರಿಗಳನ್ನು ಮಾತ್ರ, ಸಾಮಾನುಗಳನ್ನು ಸ್ವಲ್ಪ ಲೈಟಾಗಿ ಫ್ರೈ ಮಾಡಿ ಕಡಿಯುವಾಗ ನಾನು ಕಲ್ಲಿಗೆ ಹಾಕ್ತೇನೆ, ನಿಮಗೆ ತೋರಿಸ್ತೇನೆ. ಫ್ರೈ ಮಾಡ್ತೇನೆ. ಲೈಟಾಗಿ ಫ್ರೈ ಮಾಡಿದ್ರೆ ಸಾಕು. ಫ್ರೈ ಮಾಡಿದ್ರೂ ಏನಾಗಲಿಲ್ಲ, ಆದರೂ ಸ್ವಲ್ಪ ಫ್ರೈ ಮಾಡಿದರೆ ಪರಿಮಳ ಸ್ವಲ್ಪ ಜಾಸ್ತಿ. ಇದಕ್ಕೆ ಬೆಲ್ಲವನ್ನು ಲೈಟಾಗಿ ನಾನು ಫ್ರೈ ಮಾಡ್ತೇನೆ. ಈಗ ನಾನು ತೊಳೆದು ಇಟ್ಟ ಅಕ್ಕಿಯನ್ನು ಗ್ರೈಂಡರಿಗೆ ಹಾಕ್ತಾ ಇದ್ದೇನೆ. ಕೆಲವರು ಕಲ್ಲಿನಲ್ಲಿ ಕಡಿತಾರೆ, ಇದು ಗ್ರೈಂಡರಿಗೆ ಎಲ್ಲ ಮನೆಯಲ್ಲಿ ಕಲ್ಲು ಇಲ್ಲಲ್ಲ, ಅದರಿಂದ ನಾವು ಗ್ರೈಂಡರಿಗೆ ಹಾಕಿ ತೋರಿಸ್ತೇವೆ.
ಅಕ್ಕಿಯನ್ನು ಹಾಕಿದ್ದೇನೆ. ಅದು ಕಳೆಯುವಾಗಲೇ ಹುರಿದಿಟ್ಟ ಸಾಮಾನುಗಳನ್ನು ಹಾಕ್ತಾ ಇದ್ದೇನೆ. ಅದರೊಟ್ಟಿಗೆ ಸ್ವಲ್ಪ ಹುಳಿ, ಬೆಲ್ಲವನ್ನು ನಾನು ನಿಮಗೆ ತೋರಿಸಿದೆ. ಅದು ಬೆಲ್ಲವನ್ನು ಗ್ರೈಂಡರ್ಗೆ ಹಾಕುವಾಗ ಸ್ವಲ್ಪ ಗುದ್ದಿ ಇಡಬೇಕು, ಯಾಕಂದ್ರೆ ಅದು ಕಲ್ಲಿಗೆ ಸಿಕ್ಕಿಕೊಳ್ತದಲ್ಲ, ಅದಕ್ಕೋಸ್ಕರ ಗುದ್ದಿ ಇಟ್ಟಿದ್ದೇನೆ. ಇದನ್ನು ನಾನೀಗ ಬೇಕಾದಷ್ಟು ಹಾಕ್ತೇನೆ. ಮತ್ತೆ ಟೇಸ್ಟ್ ನೋಡಿ ಆ್ಯಡ್ ಮಾಡ್ಬೋದು, ಯಾಕಂದ್ರೆ ಕೆಲವರಿಗೆ ಸಿಹಿ ಅಷ್ಟು ಇಷ್ಟ ಇದ್ದಿಲ್ಲ, ಸ್ವಲ್ಪ ಲೈಟ್ ಬೇಕು, ಅದಕ್ಕೋಸ್ಕರ ನಿಮ್ಗೆ ಬೇಕಾದಷ್ಟು ನೀನು ಯೂಸ್ ಮಾಡಿ. ನಾನೀಗ ಸ್ವಲ್ಪ ಹಾಕ್ತೇನೆ. ನೀರು ನೋಡಿ ಆ್ಯಡ್ ಮಾಡಿ, ಜಾಸ್ತಿ ನೀರು ಹಾಕ್ಲಿಕ್ಕೆ ಹೋಗುದಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಸಣ್ಣ ಆಗುವ ತನಕ ಕಡಿಯಬೇಕು. ಮತ್ತೆ ನಾನು ತೆಗೆಯುವಾಗ ತೋರಿಸ್ತೇನೆ. ನೋಡಿ, ಅಕ್ಕಿ ಗ್ರೈಂಡರ್ ಅಲ್ಲಿ ಕಡೆಯುತ್ತಾನೆ ಇರುವಾಗ ನೀವು ಟೈಮ್ ವೇಸ್ಟ್ ಮಾಡದೆ ಎಲೆಯನ್ನು ತಂದು ಒಳ್ಳೆ ಮಾಡಿ ಕ್ಲೀನ್ ಮಾಡಿ ರೆಡಿ ಮಾಡಿ ಇಡಿ. ನಿಮ್ಗೆ ಆಗ ಫಾಸ್ಟ್ ಆಗ್ತದೆ. ನೋಡಿ, ಈಗ ನನಗೆ ನನ್ನದು ಕಡೆದಾಯ್ತು. ನೋಡಿ, ಸಾಧಾರಣ ಇದು ಸಣ್ಣ ಕಡೆಯಬಹುದು, ಇಲ್ಲದ್ರೆ ಸಾಧಾರಣ ನಮ್ಮ ರವ ಬಾಂಬೆ ರವೆ ಇರ್ತದೆ, ಆ ಟೈಪ್ ಅಷ್ಟರಲ್ಲಿ ಇದ್ರೆ ಏನಾಗುದಿಲ್ಲ. ನೋಡಿ, ಇಷ್ಟು ತೆಳು ಇದು ಎಲೆಗೆ ಎಳೆಯಲಿಕ್ಕೆ ಒಳ್ಳೆದಾಗ್ತದೆ. ನೋಡಿ, ಹೀಗೆ ಹೀಗೆ ಎಳೆಯಲಿಕ್ಕೆ ಒಳ್ಳೇದು ಬರ್ತದೆ. ಹೀಗೆ ನೋಡಿ, ದೊಡ್ಡ ಎಲೆಗೆ ಎಳೆಯುತ್ತಾ ಅಂತ ಹೆದರಿಕೆ ಆಗ್ಬೇಡಿ, ಯಾಕಂದ್ರೆ ಈಗ ಬೇಯಿಸುವ ತೊಂದರೆ ಅಷ್ಟು ದೊಡ್ಡ ಇರ್ತಿಲ್ಲ. ಇದನ್ನು ಎಲ್ ಎಲೆಗೆ ಹಾಕಿ ಪೀಸ್ ಮಾಡಿ, ಒಂದು ಎರಡು ಪೀಸ್ ಇಲ್ಲದ್ರೆ ಮೂರು ಪೀಸ್ ನಾನು ತೋರಿಸ್ತೇನೆ. ಕಟ್ ಮಾಡಿ ಕಟ್ ಮಾಡಿ ನಿಮಗೆ ಬೇಯಲಿಕ್ಕೆ ಇಟ್ಟು ಈಗ ನಾನು ಹಾಕುದನ್ನು ತೋರಿಸ್ತೇನೆ. ಈಗ ನಾನು ಹೀಗೆ ನೋಡಿ ಫೋಲ್ಡ್ ಮಾಡ್ತೇನೆ. ಬೇಕಾದ್ರೆ ಇಲ್ಲಿ ಸಹ ತಾಗಿಸ್ಬೋದು ರೌಂಡಾಗಿ ಹಾಕುವಾಗ. ನೋಡಿ ಹೀಗೆ ನೋಡಿ, ಈಗ ರೋಲ್ ಮಾಡಿ ಆಯಿತು. ಈಗ ಇಷ್ಟು ಉದ್ದ ಬೇಯಿಸ್ಲಿಕ್ಕೆ ಇಡ್ಲಿಕ್ಕೆ ಆಗುದಿಲ್ಲ, ಅದರಿಂದ ಹೀಗೆ ಕಟ್ ಮಾಡಿ ಹೀಗೆ ಹಚ್ಚಿ ಬೇಯಿಸ್ಲಿಕ್ಕೆ ಇಡಿ. ಹಾಗೆ ಹಿಟ್ಟು ಇದ್ದರೆ ಉಳಿದ ಎಲೆಗಳಿಗೆ ಹಾಗೇನೆ ಮಾಡಿ ಹೀಗೆ ಬೇಯಿಸ್ಲಿಕ್ಕೆ ಇಡಿ. ಬಿಸಿ ತಾಗಿದಾಗ ಅದು ಅಲ್ಲಿ ಗಟ್ಟಿ ಆಗ್ತದೆ.
ಈಗ ನೋಡಿ, ನಾವು ಬೇಯಿಸಿಟ್ಟದನ್ನು ತೆಗೆದೆವು. ಒಂದು ತರ್ಟಿ ಮಿನಿಟ್ಸ್ ಆದರೂ ಅದನ್ನು ಬೇಯಿಸಬೇಕು. ಮತ್ತು ಈಗ ಬಿಸಿ ಇರುವಾಗ ತೆಗೆಯಲಿಕ್ಕೆ ಆಗುದಿಲ್ಲ, ಸ್ವಲ್ಪ ತಣ್ಣಗಾದ ಮೇಲೆ ಹೀಗೆ ತೆಗೆದಿಟ್ಟಿದ್ದೇವೆ. ಇನ್ನು ಮಾಡುವುದನ್ನು ನಾವು ತೋರಿಸ್ತೇವೆ. ನೋಡಿ, ಈಗ ನಾವು ಇದನ್ನು ಕಟ್ ಮಾಡ್ತಾ ಇದ್ದೇವೆ. ತಣ್ಣಗಾದ ಮೇಲೆ, ಒಳ್ಳೆ ತಣ್ಣಗಾದ ಮೇಲೆ ಕಟ್ ಮಾಡಿ ಸಪೂರ ಕಟ್ ಮಾಡಬೇಕು. ಅಂದರೆ ನಾವು ಸೊಪ್ಪು ಹೇಗೆ ಕಟ್ ಮಾಡ್ತೇವೆ ಆ ರೀತಿ, ಎಷ್ಟು ಸಪೂರ ಅಷ್ಟು ಒಳ್ಳೆಯದು. ಈಗ ನಾನು ನೋಡಿ ಕಟ್ ಮಾಡ್ತಾ ಇದ್ದೇವೆ. ಈ ಥರ ಕಟ್ ಮಾಡಿದ್ದಾರೆ. ಮತ್ತು ಬಿಡಿಸುವಾಗ ಹೇಗೆ ಹುಡಿ ಹುಡಿ ಆಗ್ತದೆ ನೋಡಿ. ನೋಡಿ, ಈಗ ಪಾತ್ರೆ ಒಲೆ ಮೇಲೆ ಇಟ್ಟು ಎಣ್ಣೆ ಸ್ವಲ್ಪ, ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಬೋದು, ಯಾಕೆಂದರೆ ಸುಮಾರು ಉಂಟಲ್ಲ. ಕೆಲವರು ತುಪ್ಪ ಹಾಕೋದಾದರೆ ತುಪ್ಪದಲ್ಲಿ ಸಹ ಮಾಡ್ಬೋದು. ನಾವು ಎಣ್ಣೆ ಹಾಕಿ ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೇವೆ, ಯಾಕೆಂದರೆ ತುಪ್ಪ ಜಾಸ್ತಿ ಬೇಕಲ್ಲ. ಅದು ಒಳ್ಳೆ ಬಿಸಿಯಾದ ಮೇಲೆ ಒಂದು ಸ್ಪೂನ್ ಸಾಸಿವೆ, ಒಂದು ಎರಡು ಒಣಮೆಣಸು ತುಂಡು ಮಾಡಿ, ಮತ್ತು ಗುದ್ದಿಟ್ಟ ಸ್ವಲ್ಪ ಬೆಳ್ಳುಳ್ಳಿ. ಒಗ್ಗರಣೆಗೆ ಇದೊಂದು ಬೇಕೇ ಅಲ್ವಾ, ಮೀಡಿಯಮ್ ಒಲೆಯಲ್ಲಿ. ಇಷ್ಟೇ. ಮತ್ತು ಇದನ್ನು ಸೇರಿಸುವುದು. ಬೆಂಕಿಯನ್ನು ಆರಿಸಿ ಆಫ್ ಮಾಡಿ ಗ್ಯಾಸ್, ಅದನ್ನು ಮಿಕ್ಸ್ ಮಾಡಿ.
ಈಗ ನೀವು ನೋಡಿದ್ರಿ, ನಾವು ತಿಳಿಸಿಕೊಟ್ವಿ ಹೇಗೆ ಪತ್ರೊಡೆ ಬ್ರೇಕ್ಫಾಸ್ಟಿಗೆಲ್ಲ ಮಾಡ್ಬೋದು ಅಂತ. ನನಗೆ ಈ ಥರ ಪತ್ರೊಡೆ ತುಂಬ ಇಷ್ಟ. ನೀವು ಕೂಡ ಇದನ್ನು ಒಂದ್ಸಲ ಟ್ರೈ ಮಾಡಿ. ನಿಮಗೆ ನಿಮ್ಮ ಆಚೆ ಎಲ್ಲ ಕೆಸುವಿನ ಎಲೆ ಸಿಗೋದಾದರೆ ನಿಮಗೆ ಕೂಡ ಡೆಫಿನೆಟ್ಲಿ ಇಷ್ಟ ಆಗುತ್ತೆ. ನೀವು ಇದು ವಿಡಿಯೋ ಲಾಸ್ಟ್ ತನಕ ನೋಡಿದ್ದೀರಾ ಅಂತ ನಾನು ಅನ್ಕೋತೇನೆ. ನೋಡಿದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ ಆಯಿತಾ. ಹಾಗೆ ನಮಗೆ ನಮ್ಮ ವಿಡಿಯೋಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ, ಹಾಗೆ ನಮಗೆ ಪ್ರೋತ್ಸಾಹ ಕೊಡ್ತಾ ಇರಿ. Thank you so much for watching. Take care. Bye bye.